ಜೀವನ ಸಂಗಾತಿ ಅಧ್ಯಾಯ ಎಂಬತ್ಮೂರು. ಅಥರ್ವನ ಮನೆಯಲ್ಲಿ ಎಲ್ಲರೂ ನಗುತ್ತಾ ಹರಟೆ ಹೊಡಿತಾ ಊಟ ಸಾಗಿತ್ತು. ಎಲ್ರದು ಊಟ ಆದ ನಂತರ ಸಮಯ ನೋಡಿದ್ರು. ಆಗಿನ್ನು ಹನ್ನೊಂದು ಗಂಟೆ ಆಗಿತ್ತು. ಸರಿ, ನಾವಿನ್ನು ಹೊರಡೋದ ಅಥರ್ವ ಅಂತ ಅಲೋಕ್ ಕೇಳ್ದ. ಅನನ್ಯಾಳ ಮುಖ ಸಪ್ಪೆ ಆಯಿತು. ತುಂಬ ದಿನಗಳ ನಂತರ ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ, ಇಷ್ಟು ಬೇಗ ಹೊರಟ್ರು ಅಂತ ಅವಳ ಮನಸ್ಸಿಗೂ ಬೇಸರ ಆಯಿತು. ಅದನ್ನು ಗಮನಿಸಿದ ಅಥರ್ವ ಅವಳ ಪಕ್ಕ ಬಂದು ಅವಳ ಭುಜವನ್ನು ಬಳಸಿ, ಎಲ್ಲರೂ ಇವತ್ತೊಂದಿನ ನಮ್ಮ ಮನೆಯಲ್ಲಿ ಉಳ್ಕೋತೀರಾ ಅಂತ ಕೇಳ್ಕೊಂಡ. ಯಾರಿಗೂ ಅಥರ್ವ ಹೇಳಿದ್ದಕ್ಕೆ ಇಲ್ಲ ಅನ್ನೋಕೆ ಮನಸ್ಸಾಗಲಿಲ್ಲ. ಸರಿ ಅಂತ ಹೇಳಿದ್ದೆ, ಹಾಗಾದರೆ ಇವತ್ತು ಬಾಯ್ಸ್ ಎಲ್ಲ ಒಂದು ಕಡೆ, ಗರ್ಲ್ಸ್ ಎಲ್ಲ ಒಂದು ಕಡೆ ಅಂತ ಆಗಲೇ ವಿಭಾ ಘೋಷಣೆಯನ್ನು ಕೂಗಿದ್ಲು. ಆಯಿತು ಬನ್ರಪ್ಪ, ಹೆಂಗಸರೆಲ್ಲ ಒಂದು ಕಡೆ ಸೇರಿದ್ಮೇಲೆ ನಮ್ಮಂಥ ಬಡಪಾಯಿ ಗಂಡಸರಿಗೆ ಇನ್ನೇನು ಕೆಲಸ ಅಂತ ಅಥರ್ವ ಹೇಳಿದ್ದಕ್ಕೆ ಎಲ್ಲರೂ ಜೋರಾಗಿ ನಗಾಡಿದ್ರು. ಮನೆಯ ಟೆರೇಸಲ್ಲಿ ದೊಡ್ಡದಾದ ಜಮ್ಖಾನ ಹಾಸಿ ಆರು ದಿಂಬುಗಳನ್ನು ಹಾಕಿ ಎಲ್ಲರಿಗೂ ರಗ್ಗನ್ನು ಹಂಚಿದ್ರು. ನಂತರ ಹುಡುಗರೆಲ್ಲ ಒಂದು ಕಡೆ, ಹುಡುಗರೆಲ್ಲ ಒಂದು ಕಡೆ ಕೂತ್ಕೊಂಡ್ರು. ಅದು ಇದು ಮಾತಾಡ್ತಾ ಉಳಿದ್ರು. ನಂತರ ಮಾತಾಡಿದ್ದು ಸಾಕು ಅಂತ ಅಂತ್ಯಾಕ್ಷರಿ ಹಾಡೋಕೆ ಶುರು ಮಾಡಿದ್ರು. ಅಲೋಕ್ ಹಾಡು ಹೇಳುವಾಗ ಆರುಷಿಯನ್ನ ಉದ್ದೇಶಿಸಿ ರೊಮ್ಯಾಂಟಿಕ್ ಹಾಡನ್ನ ಹೇಳಿ ಅವಳ ಕೆನ್ನೆಯನ್ನ ಕೆಂಪಾಗಿಸಿದ್ದ. ಅಥರ್ವ ಕೂಡ ಹಾಗೆ ಮಾಡಿದ್ದ. ನಂತರ ವಿಕ್ರಮ್ ಕೂಡ ತಾನೇನು ಕಮ್ಮಿ ಇಲ್ಲ ಅನ್ನುವಂತೆ ಮನಸ್ಸಿಗೆ ಬಂದಿದ್ದ ಹಾಡನ್ನ ಹಾಡಿ ವಿಭಾ ಹತ್ರ ಉಗಿಸ್ಕೊಂಡಿದ್ದ. ಹಾಡು ಮಾತು ಜೊತೆಗೆ ಹರಟೆಗಳು ಸಾಗಿ ಬೆಳಗಿನ ಜಾವ ಮೂರು ಗಂಟೆಗೆ ಎಲ್ಲರೂ ನಿದ್ದೆಗೆ ಶರಣಾಗಿದ್ರು. ಬೆಳಗ್ಗೆ ಎಲ್ಲರೂ ತಡವಾಗಿ ಎದ್ದಿದ್ರು. ಯಾರಿಗೂ ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಹೋಗಲೇಬೇಕು ಅನ್ನೋ ಆತುರ ಇರಲಿಲ್ಲ. ಆದರೆ ವಿಕ್ರಮ್ ಮತ್ತು ವಿಭಾಳಿಗೆ ಇತ್ತು. ಹಾಗಾಗಿ ಇಬ್ಬರು ಎಲ್ಲರಿಗಿಂತ ಬೇಗ ಎದ್ದೋರು ಎಲ್ಲರಿಗೂ ತಿಳಿಸಿ ಕೆಲಸಕ್ಕೆ ಹೋದರು. ಆರುಷಿ ತಿಂಡಿ ಮಾಡಿದ್ಲು. ಅದು ಕೂಡ ಅನನ್ಯ ಇಷ್ಟಪಡುವ ಬಿಸಿಬೇಳೆಬಾತ್ ಮಾಡಿದ್ಲು. ಅನನ್ಯ ಅಂತೂ ಖುಷಿಪಟ್ಟು ಯಾವಾಗಿಂತ ಎರಡು ತುತ್ತು ಜಾಸ್ತಿನೇ ತಿಂದಿದ್ಲು. ಆರುಷಿ ಅಕ್ಕ, ತುಂಬ thanks, ನನಗೆ ಈ ರೀತಿ ಬಿಸಿಬೇಳೆಬಾತ್ ಮಾಡೋಕೆ ಬರೋದಿಲ್ಲ, ಈಗಷ್ಟೇ ಅಡಿಗೆ ಕಲಿತಾ ಇದ್ದೀನಿ ಅಂತ ಹೇಳಿದ್ಲು. It's okay ಅನು, ನಿಧಾನಕ್ಕೆ ಎಲ್ಲವನ್ನ ಕಲ್ತ್ಕೊ. ಹಾಗೆ ಇನ್ಮುಂದೆ ಹಳೇದನ್ನೆಲ್ಲ ಮನಸ್ಸಿಗೆ ಹಚ್ಕೊಂಡು ದುಃಖ ಪಡಬೇಡ. ನಿನಗೆ ಬೇಸರ ಆದಾಗ ನಮ್ಮನೆ ಯಾವಾಗಲೂ ನಿನಗೋಸ್ಕರ ತೆಗ್ದೇ ಇರುತ್ತೆ, ಬಂದ್ಬಿಡು ಅಂತ ಹೇಳಿದಾಗ ತವರು ಮನೆ ಸಿಕ್ಕಷ್ಟೇ ಖುಷಿಯಾಗಿತ್ತು ಅನನ್ಯಾಳಿಗೆ. ಆಯಿತು ಅಕ್ಕ ಅಂತ ಆರುಷಿಯನ್ನ ಗಟ್ಟಿಯಾಗಿ ತಪ್ಕೊಂಡ್ಲು. ನಿನ್ನೆ ತಗೊಂಡು ಬಂದ ಸೀರೆ ಮತ್ತು ಅಥರ್ವನಿಗೆ ಕೊಡಬೇಕಾಗಿರೋ ವರನ ಉಡುಗೊರೆಯನ್ನ ಆರುಷಿ ಮತ್ತು ಅಲೋಕ್ ಇಬ್ಬರು ಸೇರಿ ಕೊಟ್ಟರು. ಅಕ್ಕ, ಇದೆಲ್ಲ ಏನಕ್ಕೆ ಅಂತ ಕೇಳಿದ್ದಕ್ಕೆ, ಕೊಡಬೇಕು ಅನ್ನಿಸ್ತು ಅದಕ್ಕೆ ಕೊಟ್ಟೆ. ಮುಂದೆ ಒಂದಿನ ನೀನು ಮತ್ತು ಅಥರ್ವ ಇಬ್ಬರು ಮದುವೆ ಆಗಲೇಬೇಕು ಅಲ್ವಾ, ಆಗ ತವ್ರ ಮನೆಯಿಂದ ಬಂದ ಈ ಸೀರೆಯನ್ನು ಉಡ್ಕೋ ಅಂತ ಹೇಳಿದ್ಲು. ಅಕ್ಕ, ನೀವೆಲ್ಲ ಮುಂದೆ ನಿಂತು ನನ್ನ ಮದುವೆನ ಮಾಡ್ತೀರಾ ಅಲ್ವಾ ಅಂತ ಕೇಳಿದ್ದಕ್ಕೆ, ಆಯ್ತಮ್ಮ ಮಾಡೋಣ ಅಂತ ಹೇಳಿದ್ಲು ಆರುಷಿ.
ಅನನ್ಯಾಳಿಗೆ ಇನ್ನೂ ತನ್ನ ಮದುವೆ ಮುಂದಿನ ವಾರದಲ್ಲೇ ನಡೆಯುತ್ತೆ ಅಂತ ತಿಳಿದಿರಲಿಲ್ಲ. ಅಲ್ಲೇ ಇದ್ದ ಅಥರ್ವ, ಹೇಳೋದು ಮರ್ತಿದ್ದೆ, ನಾವು ಇನ್ನೆರಡು ದಿನಕ್ಕೆ ಅಮೇರಿಕಾ ಹೋಗ್ತಾ ಇದ್ದೀವಿ. ಅಕ್ಕನ ಪಾಪು ಕೂಡ ಬರೋ ಸಮಯದಲ್ಲಿದೆ. ಹಾಗಾಗಿ ನಾವು ಕೂಡ ಹೋಗಿ ಪಾಪು ಆದ ನಂತರ ಮಗುವನ್ನು ನೋಡಿಕೊಂಡು ಬರ್ತೀವಿ, ಸಾಧ್ಯ ಆದರೆ ಅಕ್ಕನನ್ನು ಕೂಡ ಕರ್ಕೊಂಡು ಬರ್ತೀವಿ ಅಂತ ಹೇಳ್ದ ಅಥರ್ವ. ಅನನ್ಯಾಳಿಗೆ ಇದು ಹೊಸ ವಿಷಯ ಆಗಿತ್ತು. ಆರುಷಿ ಮತ್ತು ಅಲೋಕ್ ಹ್ಯಾಪಿ ಜರ್ನಿ ಅಂತ ಹೇಳಿ ಅಲ್ಲಿಂದ ಹೊರಟರು. ಅಥರ್ವ, ನಾವು ಅಬ್ರಾಡ್ಗೆ ಹೋಗೋದನ್ನು ನೀವು ಮೊದಲೇ ನಂಗೆ ಹೇಳಲಿಲ್ಲ ಅಂತ ಹೇಳಿದಾಗ, ಈಗ ಎರಡು ದಿನದ ಹಿಂದಷ್ಟೇ ಕನ್ಫರ್ಮ್ ಆಯಿತು, ಅಮ್ಮ ಕೂಡ ಕಾಲ್ ಮಾಡಿ ಹೇಳಿದ್ರು, ಸೊ ಇಬ್ಬರು ಹೋಗೋಣ ಅಂತಂದಾಗ ಅವಳ ಮುಖ ಬೇಸರದಿಂದ ಕೂಡ್ತು. ಅದನ್ನು ಗಮನಿಸಿದ ಅಥರ್ವ, ಏನಾಯಿತು ಅಂತ ಕೇಳಿದ್ದಕ್ಕೆ ಅಥರ್ವ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ತಿಳಿದ್ರೆ ನಿಮ್ಮ ಅಮ್ಮ ನಿಮ್ಮ ಬಗ್ಗೆ ಕೆಟ್ಟದಾಗಿ ತಿಳ್ಕೊಳ್ಳೋದಿಲ್ವಾ, ನನ್ನ ಬಗ್ಗೆನೂ ತಪ್ಪು ತಿಳ್ಕೊಂಡ್ರೆ ಅಂತ ಪ್ರಶ್ನೆನ ಕೇಳಿದ್ಲು. ಇಲ್ಲಮ್ಮ, ನನ್ನ ಅಮ್ಮನಿಗೆ ನಿನ್ನ ವಿಷಯ ಮೊದಲೇ ಗೊತ್ತು, ಅದಕ್ಕೆ ನನ್ನ ಸೊಸೆನ ನಾನು ನೋಡಬೇಕು, ಕರ್ಕೊಂಡು ಬಾ ಅಂತ ಹೇಳಿದ್ದಕ್ಕೆ ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇರೋದು ಅಂತ ಹೇಳಿದಾಗ ತುಂಬಾ ಖುಷಿಯಾಯಿತು. ಸರಿ, ಹಾಗಾದರೆ ಇವತ್ತು ಆಫೀಸಿಗೆ ಹೋಗಿ ಮಧ್ಯಾಹ್ನದ ನಂತರ ಕೆಲಸವನ್ನೆಲ್ಲ ಮ್ಯಾನೇಜರ್ಗೆ ವಹಿಸಿ ಬರ್ತೀನಿ, ಇಬ್ಬರು ಶಾಪಿಂಗಿಗೆ ಹೋಗಿ ಬರೋಣ, ಶಾಪಿಂಗ್ ಮುಗಿಸಿದ ನಂತರ ಊರಿಗೆ ಹೋಗೋದಕ್ಕೆ ಲಗೇಜ್ ಪ್ಯಾಕ್ ಮಾಡ್ಕೋಬೇಕು ಅಂತ ಹೇಳ್ದ ಅಥರ್ವ. ಸರಿ ಅಂತ ಹೇಳಿದ ಅನನ್ಯ ಖುಷಿಯಾದ್ಲು. ಮನೆಗೆ ಬಂದ ಅಲೋಕ್ ತನ್ನ ಬ್ಯಾಂಕಲ್ಲಿ ಎಷ್ಟು ದುಡ್ಡಿದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಂಡ. ಯಾವತ್ತಿಗೂ ಈ ರೀತಿಯೆಲ್ಲ ಮಾಡ್ದೋನೇ ಅಲ್ಲ, ಆದರೆ ಈಗ ತನ್ನ ಹೊಸ ಸ್ಟಾರ್ಟಪ್ ಶುರು ಮಾಡೋಕೆ ದುಡ್ಡನ್ನು ಯೋಚಿಸಿ ಖರ್ಚು ಮಾಡೋ ಪರಿಸ್ಥಿತಿ ಅವನದ್ದಾಗಿದೆ. ಸಾಕಷ್ಟು ಬ್ಯಾಲೆನ್ಸ್ ಇದ್ದಿದ್ದನ್ನು ಗಮನಿಸ್ದ ಅಲೋಕ್. ಅಲ್ಲಿಗೆ ಬಂದ ಆರುಷಿ, ಅಲೋಕ್, ನಾನು ಮೊದಲೇ ಹೇಳಿದ್ದೆ ಅಲ್ವಾ, ನಾನು ಕೂಡ ನಿಮಗೆ ಫಿನಾನ್ಷಿಯಲಿ ಸಹಾಯ ಮಾಡ್ತೀನಿ ಅಂತ, ಈಗ ಯಾಕೆ ಕೇಳೋದಕ್ಕೆ ಈ ರೀತಿ ಹಿಂಜರಿತಿದ್ದೀರಾ ಅಂತ ಕೇಳಿದ್ಲು. ನನ್ನ ಹತ್ರ ಹಣ ಇದೆ ಆರುಷಿ, ಅದು ಸಾಕಾಗಲಿಲ್ಲ ಅಂದರೆ ಕೇಳೋಣ ಅಂತ ಸುಮ್ಮನಾದೆ ಅಷ್ಟೆ. ನೀನು ಅವತ್ತು ಹೇಳಿದ್ದನ್ನು ನಾನು ಕೂಡ ನೆನಪಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ, ಸರಿ, ಯಾವುದಕ್ಕೂ ನನ್ನ ಒಡವೆಗಳನ್ನು ತಗೊಂಡು ಬಂದು ಇಲ್ಲೇ ಇಟ್ಕೋತೀನಿ ಅಂತ ಅಂದಾಗ ಸರಿ ಅಂತ ಮರು ಮಾತಾಡದೆ ಒಪ್ಕೊಂಡ ಅಲೋಕ್. ಅಲೋಕ್ ತನ್ನ ಹೊಸ ಆಫೀಸಿಗೆ ಇನ್ವೆಸ್ಟರನ್ನು ಹುಡ್ಕೋಕೆ, ಅವರ ಜೊತೆ ಮಾತಾಡೋಕೆ, ಅವರ ಕಂಪನಿಯ ಹಳೆ ಲೀಡ್ಗಳನ್ನು ತಗೊಂಡು ಅವರನ್ನು ಮಾತಾಡಿಸ್ಬೇಕು ಅಂತ ರೆಡಿ ಮಾಡಿಕೊಂಡ. ಏನನ್ನೋ ಯೋಚಿಸಿದ ಆರುಷಿ ಅಲೋಕ್ ಹತ್ತಿರ ಬಂದು, ಅಲೋಕ್, ನಾವ್ಯಾಕೆ ನಮ್ಮ ಹಳೆ ಸಿರಾಮಿಕ್ಸ್ ಕಂಪ್ನಿನೇ ಓಪನ್ ಮಾಡಬಾರ್ದು? ಹೇಗಿದ್ರೂ ಮಾರ್ಕೆಟಲ್ಲಿ ಒಳ್ಳೆ ಬೆಲೆನೇ ಇದೆ, ನಾವು ಇನ್ನಷ್ಟು ಮಾಡಿಫೈ ಮಾಡಿ ಹೊಸ ನಾಮಕರಣ ಮಾಡಿ ಮಾಡ್ಬೋದಲ್ವ ಹೊಸದಾಗಿ ಅಂತ ಕೇಳಿದ್ಲು. ರಾಜೇಂದ್ರ ಅವರು ತಿಳಿದೋ ತಿಳಿಯದೆಯೋ ಹೇಳಿದ್ದು ಈಗ ಆರುಷಿಯ ತಲೆಗೂ ಅದೇ ಉಪಾಯ ಹೊಳೆದಿತ್ತು. ಆರುಷಿಯ ಮಾತಿಗೆ ಸಣ್ಣಗೆ ನಕ್ಕ ಅಲೋಕ್, ನನಗೆ ಈ ಆಲೋಚನೆ ಮೊದಲೇ ಬಂದಿತ್ತು ಆರುಷಿ, ಆದರೆ ನಾನು ಹೊಸದಾಗಿ ನನ್ನದೇ ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು ಅಂತಾನೆ ಈ ವಿಚಾರವನ್ನು ಅಲ್ಲಿಗೆ ಕೈಬಿಟ್ಟೆ ಅಂತ ಹೇಳ್ದ.
ಹಾಗೆ ನಿಂಗೂ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀನೇ ಯಾಕೆ ಓಪನ್ ಮಾಡಬಾರ್ದು, ಹೇಗೂ ಇದು ನಿನ್ನ ತಾಯಿಯ ಕನಸು ಕೂಡ ಅಲ್ವಾ ಅಂತ ಹೇಳಿದ್ದಕ್ಕೆ ಆರುಷಿಗೂ ಅದು ಸರಿ ಅಂತ ಅನ್ನಿಸ್ತು. ಹಾಗಾದರೆ ನನಗೆ ಎರಡು ದಿನ ಸಮಯ ಕೊಡಿ, ಅನನ್ಯಾಳ ಮದುವೆ ಮುಗಿದ ನಂತರ ನಾನು ಮತ್ತು ಅವಳು ಇಬ್ಬರು ಪಾರ್ಟ್ನರ್ಶಿಪ್ ಮೇಲೆ ಈ ಕೆಲಸವನ್ನು ಮಾಡ್ತೀವಿ ಅಂತ ಅಂದಾಗ ಅಲೋಕ್ ಕೂಡ ಅದು ಸರಿ ಅಂತ ಅನ್ನಿಸ್ತು. ಆರುಷಿ, ಇವತ್ತು ನನ್ನ ಫೋನ್ ಕಾಂಟ್ಯಾಕ್ಟಲ್ಲಿ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನ ಇನ್ವೆಸ್ಟರ್ಸ್ನ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದಾದ ನಂತರ ಕೆಲವರನ್ನು ನೇರವಾಗಿ ಭೇಟಿ ಮಾಡೋರ ಪಟ್ಟಿಯನ್ನು ಒಂದು ಕಡೆ ರೆಡಿ ಮಾಡಿ ನಾಳೆಯಿಂದ ಶುರು ಮಾಡ್ತೀನಿ ಅಂತ ಅಂದಾಗ, ಸರಿ ಅಲೋಕ್, ನೀವು ನಿಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿ, ನಾನು ಮನೆ ಹತ್ರ ಹೋಗಿ ನನ್ನ ಒಡವೆಗಳನ್ನು ತಗೊಂಡು ಬಂದು ಇಲ್ಲೇ ಇಟ್ಕೋತೀನಿ ಅಂತ ಅಂದಾಗ, ಸರಿ ಆಯಿತು ಹಾಗೆ ಮಾಡು ಅಂತ ಅವಳನ್ನು ತಬ್ಬಿ ಹಣೆಗೆ ಭರವಸೆಯ ಮುತ್ತಿಟ್ಟ. ನಂತರ ಹೋಗುವಾಗ ಹುಷಾರು ಅಂತ ಹೇಳೋದನ್ನು ಮರೀಲಿಲ್ಲ. ಆರುಷಿ ಅವಳು ಹುಟ್ಟಿ ಬೆಳೆದ ಮನೆಗೆ ಬಂದಾಗ ಅವಳಿಗೆ ಎಲ್ಲಿಲ್ಲದ ಸಂಕಟ ಆಗ್ತಾಯಿತ್ತು. ಈ ಮನೆಯಲ್ಲಿ ನಾನು ಸಂತೋಷವಾಗಿ ಕಳೆದ ದಿನಗಳಿಗಿಂತಲೂ ಹೆಚ್ಚಾಗಿ ದುಃಖಪಟ್ಟ ದಿನಗಳೇ ಹೆಚ್ಚು ಅಂತ ಅಳು ಬಂತು. ನಂತರ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಮನೆಯ ಒಳಗಡೆ ಹೋದೋಳಿಗೆ ಎಲ್ಲ ಕಡೆಯೂ ಧೂಳು ತುಂಬಿತ್ತು ಕಾಣ್ತು. ಸೀದಾ ಅವರ ಅಪ್ಪ ಮತ್ತು ಚಿಕ್ಕಮ್ಮ ಇದ್ದ ರೂಮಿಗೆ ಹೋದ್ಲು. ಎಲ್ಲ ಕೀಗಳು ಹಾಗೇ ಇತ್ತು. ಅದನ್ನು ತಗೊಂಡು ಎಲ್ಲ ಒಡವೆಗಳನ್ನು ನೋಡಿದ್ಲು. ಅದರಲ್ಲಿ ಅನನ್ಯಾಳ ಅಮ್ಮನ ಒಡವೆಗಳು ಕೂಡ ಇದ್ವು. ಅವುಗಳನ್ನೆಲ್ಲ ಈಗ ಕೊಟ್ಟರೆ ಅನನ್ಯ ಖಂಡಿತ ತಗೊಳ್ಳೋದಿಲ್ಲ ಅಂತ ಆರುಷಿಗೆ ಮೊದಲೇ ತಿಳಿದಿತ್ತು. ಆ ಒಡವೆಗಳನ್ನು ಮತ್ತು ತನ್ನ ಅಮ್ಮನಿಂದ ಮತ್ತು ಅಜ್ಜಿಯಿಂದ ಬಳುವಳಿಯಾಗಿ ಬಂದ ಒಡವೆಗಳನ್ನೆಲ್ಲ ಒಂದುಗೂಡಿಸಿ ಬರೋವಾಗ ಬೇರೊಂದು ಜ್ಯುವೆಲರಿ ಶಾಪಿಗೆ ಹೊಕ್ಕವಳು ಅನನ್ಯಾಳ ತಾಯಿಯ ಒಡವೆಗಳನ್ನೆಲ್ಲ ಅಲ್ಲೇ ಕೊಟ್ಟು ಇಂದಿನ ಟ್ರೆಂಡಿಗೆ ತಕ್ಕ ಹಾಗೆ ಡಿಸೈನರ್ ಒಡವೆಗಳನ್ನು ಮಾಡೋಕೆ ಆರ್ಡರ್ ಕೊಟ್ಟು ಬಂದ್ಲು. ಅಥರ್ವ ಮನೆಗೆ ಮಧ್ಯಾಹ್ನ ಬಂದಿದ್ದ. ಅನನ್ಯ ಕೂಡ ಅಡುಗೆ ಮಾಡಿದ್ಲು. ಇಬ್ಬರು ಊಟ ಮುಗಿಸಿ ಶಾಪಿಂಗ್ಗೆ ಅಂತ ಹೊರಟರು. ದೊಡ್ಡದೊಂದು ಮಾಲ್ ಹೊಕ್ಕು ಸಾಕಷ್ಟು ಶಾಪಿಂಗ್ ಮಾಡಿದ್ರು. ಒಂದು ವಾರದ ಮಟ್ಟಿಗೆ ಅಲ್ಲೇ ಇರೋದು ಅಂತ ಅಂದಾಗ ಅಲ್ಲಿಗೆ ಬೇಕಾದ ಮುಖ್ಯವಾದ ವಸ್ತುಗಳನ್ನು ತಗೊಂಡು ಹುಟ್ಟುವ ಮಗುವಿಗೂ ಬಂಗಾರದ ಬಳೆಗಳನ್ನು ಮತ್ತು ಬೆಳ್ಳಿಯ ಕಾಲ್ಗೆಜ್ಜೆಯನ್ನು ತಗೊಂಡ್ರು. ಹುಡುಗ ಆಗಲಿ ಅಥವಾ ಹುಡುಗಿಯಾಗಲಿ ಗೆಜ್ಜೆಯಂತೂ ಹಾಕ್ತಾರೆ ಅಲ್ವಾ ಹುಟ್ಟಿದ ಮಕ್ಕಳಿಗೆ, ಹಾಗಾಗಿ ಅದನ್ನು ತಗೊಂಡ್ರು. ನಂತರ ಅವರ ಅಕ್ಕನಿಗೆ ಬಾಣಂತನಕ್ಕೆ ಬೇಕಾದಂತಹ ವಸ್ತುಗಳನ್ನು ಕೂಡ ಅಲ್ಲಿನವರಿಂದ ಕೇಳಿ ತಿಳಿದು ಕೊಂಡ್ಕೊಂಡ್ರು. ನಂತರ ಮನೆಗೆ ಬರೋ ಅಷ್ಟರಲ್ಲಿ ತಡ ಆಗುತ್ತೆ ಅಂತ ಬರೋ ದಾರಿಯಲ್ಲಿ ಮಧ್ಯ ಊಟ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ರಾತ್ರಿನೇ ಆಗಿತ್ತು. ಅಲೋಕ್ನ ಹಳೆ ಕಂಪನಿಯಲ್ಲಿ ದೊಡ್ಡ ಅವಾಂತರವೇ ಆಗಿತ್ತು. ಇಪ್ಪತ್ತೈದು ಕೋಟಿ ಪ್ರಾಜೆಕ್ಟ್ ರಾಜೇಂದ್ರ ಅವರಿಂದ ಕೈ ತಪ್ಪು ಹೋಗಿತ್ತು. ತಲೆ ಮೇಲೆ ಕೈ ಹೊತ್ಕೊಂಡೋರು ಕೋಪದ ಮುಖ ಮಾಡಿಕೊಂಡೇ ಮನೆ ಕಡೆಗೆ ಹೊರಟರು. ವಿಕ್ರಮ್ ಕೂಡ ಈ ವಿಷಯವನ್ನು ಅಲೋಕ್ಗೆ ತಿಳಿಸಿದ್ದ. ಆ ಇನ್ವೆಸ್ಟರ್ಸ್ಗಳು ಅಲೋಕ್ ಈ ಪ್ರಾಜೆಕ್ಟ್ ಮಾಡೋದಾದರೆ ಮಾತ್ರನೇ ನಾವು ಪ್ರಾಜೆಕ್ಟ್ ಕೊಡ್ತೀವಿ, ಬೇರೆ ಯಾರೇ ಈ ಕಂಪ್ನೀಲಿ ಪ್ರಾಜೆಕ್ಟ್ ಮಾಡೋದಾದರೂ ನಮಗೆ ಅದು ಸಹಮತ ಇಲ್ಲ ಅಂತ ಹೇಳಿ ಅವರು ಪ್ರಾಜೆಕ್ಟನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ರು.
ಮನೆಗೆ ಬಂದ ರಾಜೇಂದ್ರ ಅವರು ಸುಮಾ ಸುಮಾ ಅಂತ ಜೋರಾಗಿ ಕೂಗಿದ್ರು. ಏನ್ರಿ ಏನಾಯ್ತು ಅಂತ ಇಷ್ಟು ಜೋರಾಗಿ ಕೂಗ್ತಾ ಇದ್ದೀರಾ ಅಂತ ಕೇಳಿದ ಸುಮಾ ಅವರ ಕೆನ್ನೆಗೆ ಜೋರಾಗಿ ಬೀಸಿ ಹೊಡೆದ್ರು ರಾಜೇಂದ್ರ ಅವರು. ಹೊಡೆದ ಹೊಡೆತಕ್ಕೆ ನೆಲಕ್ಕೆ ಬಿದ್ದ ಸುಮಾ, ಏನಾಯ್ತು ರೀ, ಯಾಕೆ ಹೀಗೆ ಹೊಡೆದ್ರಿ, ನಾನೇನು ತಪ್ಪು ಮಾಡಿದೆ ಅಂತ ಕೇಳಿದ್ರು. ಇನ್ನು ಏನಾಗಬೇಕೆ ಮನೆ ಹಾಳಿ, ನೀನು ನನ್ನನ್ನು ಮದುವೆಯಾಗಿ ಮನೆಗೆ ಬರೋ ಮೊದಲು ಒಂದು ಹೊತ್ತು ಊಟಕ್ಕೂ ಗತಿ ಇಲ್ದೇರೋಳಾಗಿದ್ದೆ. ಅಂಥೋಳನ್ನು ನಮ್ಮ ಮನೆ ಸೊಸೆಯನ್ನಾಗಿ ಮಾಡಿಕೊಂಡ್ರೆ ತೋರ್ಸುದ್ಯಲ್ಲ ನಿನ್ನ ಕಂತ್ರಿ ಬುದ್ಧಿನ. ಇಷ್ಟೆಲ್ಲ ಆಸ್ತಿ ಇದ್ರೂ ರಾಜನಾಗಿ ಮೆರಿಬೇಕಾದ ನನ್ನ ಮಗನನ್ನು ಗೊತ್ತು ಗೊರಿ ಇಲ್ಲದೆ ಇರೋ ಹತ್ರ ಹೆಂಡತಿ ಜೊತೆಗೆ ಬಾಳೋಕ್ ಬಿಟ್ಟಿದೀಯಾ, ನೀನು ಒಬ್ಳು ಮನುಷ್ಯಳ ಅಂತ ಜೋರಾಗಿ ಬೈಯೋಕೆ ಶುರು ಮಾಡಿದ್ರು. ಜೋರು ಧ್ವನಿಗೆ ಹೊರಗಡೆ ಬಂದ ಕೌಸಲ್ಯ ಮತ್ತು ಅಶೋಕ್ ಅವರು ಕೂಡ, ಏನಾಯ್ತು ರಾಜೇಂದ್ರ, ಯಾಕೆ ಹೀಗೆಲ್ಲ ಅವಳಿಗೆ ಬೈತಿದೀಯಾ ಅಂತ ಕೇಳಿದ್ದಕ್ಕೆ, ಅಮ್ಮ ಇವತ್ತು ಇಪ್ಪತ್ತೈದು ಕೋಟಿ ಪ್ರಾಜೆಕ್ಟ್ ನಮ್ಮ ಕೈತಪ್ಪಿ ಹೋಯ್ತಮ್ಮ, ಅವರಿಂದ ನಮಗೆ ಇನ್ನೂ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಕೂಡ ಬರೋದ್ರಲ್ಲಿತ್ತು, ಅದು ಕೂಡ ಇನ್ಮುಂದೆ ಆಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿ ಹೋದರು. ಒಬ್ಬರಿಂದ ಒಬ್ಬರು ಬಾಯಿಗೆ ಈ ವಿಷಯ ಹರಡಿ ನಮ್ಮ ಕಂಪನಿ ಮುಳುಗೋದ್ರಲ್ಲಿ ಬೇರೆ ಮಾತೇ ಇಲ್ಲಮ್ಮ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರು ರಾಜೇಂದ್ರ ಅವರು. ನೋಡಿದ್ದೇನೆ ಸುಮಾ, ನನ್ನ ಮಗ ನನ್ನ ಮೊಮ್ಮಗ ಹೇಗೆ ಕಷ್ಟಪಡ್ತಿದ್ದಾರೆ ಅಂತ. ನಿಂಗೆ ಅದೆಲ್ಲ ಹೇಗೆ ತಿಳಿಬೇಕು? ನೀನು ಇಷ್ಟಪಟ್ಟು ಶೋಕಿ ಮಾಡೋ ಸೊಸೆನ ನಿನ್ನ ಮಗ ಮದುವೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಹೀಗೆಲ್ಲ ಮಾಡ್ತಿದೀಯಾ? ಕೂತು ತಿಂದರೂ ಕುಡಿಕೆ ಹೊನ್ನು ಸಾಲ್ದು ಅನ್ನೋ ಗಾದೆ ನಮ್ಮ ಜೀವನಕ್ಕೆ ಸೂಕ್ತ ಆಗುತ್ತೆ ನೋಡು. ಇನ್ಮುಂದೆ ಎಷ್ಟೇ ದುಡಿದ್ರೂ ನಮ್ಮ ಕೈ ಹತ್ತೋದಿಲ್ಲ. ನನ್ನ ಮೊಮ್ಮಗ ಅಪರಂಜಿ ಕಣೆ, ಅವನು ನಮ್ಮ ಮನೆ ಅದೃಷ್ಟ. ನಿನ್ನ ಅಹಂಕಾರನೇ ನಿನಗೆ ಮುಖ್ಯ, ನಿನ್ನ ದುರಾಸೆಯೇ ಮುಖ್ಯ ಆಗಿತ್ತು ಅಲ್ವಾ? ಈಗ ನೋಡು ಯಾವ ಪರಿಸ್ಥಿತಿ ಬಂದಿದೆ ಅಂತ. ಇವತ್ತು ಒಂದು ಪ್ರಾಜೆಕ್ಟ್ ಹೋಯ್ತು, ನಾಳೆ ನಾಡಿದ್ದು ಹೀಗೆ ದಿನದಿಂದ ದಿನಕ್ಕೆ ಪ್ರಾಜೆಕ್ಟ್ಗಳು ಕಮ್ಮಿ ಆಗ್ತಾ ಹೋದರೆ ಕಂಪ್ನೀಲಿ ಯಾರು ಕೆಲಸ ಮಾಡ್ತಾರೆ? ಸಂಬಳ ಹೇಗೆ ಕೊಡ್ತೀಯಾ? ನೀನು ದುಡ್ಡು ಕೊಡ್ತೀಯಾ? ಹೋಗು ನಾಳೆಯಿಂದ ಕೆಲಸಕ್ಕೆ, ಆಫೀಸಿನ ಕೆಲಸಗಳನ್ನೆಲ್ಲ ನೀನೇ ನೋಡ್ಕೊ ಅಂತ ಗದರಿದ್ರು ಕೌಸಲ್ಯ ಅವರು. ನನ್ನ ಗಂಡನಿಗೂ ಈಗ ಆಫೀಸ್ ವ್ಯವಹಾರಗಳು ಅಷ್ಟೆಲ್ಲ ತಲೆಗೆ ಹೋಗೋದಿಲ್ಲ. ಈಗ ಅಲೋಕ್ ಮಾಡಿರೋ ಹೆಸರನ್ನು ಬೇರೆ ಯಾರೂ ಕೂಡ ಮಾಡೋಕೆ ಸಾಧ್ಯ ಇಲ್ಲ. ನೀನು ದಿನದಿಂದ ದಿನಕ್ಕೆ ಅದನ್ನು ಕುಸಿಯುತ್ತಾ ಹೋಗ್ತಾ ಇದೀಯ. ಇನ್ನು ಮುಂದೆ ಆದರೂ ನೀನು ಜೀವನದಲ್ಲಿ ನಿನ್ನ ಅಹಂಕಾರವನ್ನು ಬಿಟ್ಟು ಅಲೋಕ್ ಮತ್ತು ಅವನ ಹೆಂಡತಿನ ಮನೆಗೆ ಕರೆದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಇಲ್ಲದೇ ಇದ್ದರೆ ಬೀದಿಗೆ ಬರಬೇಕಾಗುತ್ತೆ, ನೆನಪಿರಲಿ ಅಂತ ಹೇಳಿ ಕೋಪದಲ್ಲಿದ್ದ ಕೌಸಲ್ಯ ಅಜ್ಜಿ ಮತ್ತು ಅಶೋಕ್ ತಾತ ಇಬ್ಬರು ಅವರ ರೂಮಿಗೆ ಹೋದರು. ಅಲೋಕ್ ಫೋನ್ ಮಾಡಿ ಇನ್ವೆಸ್ಟರ್ಸ್ ಬಳಿ ಮಾತಾಡ್ತಾ ಇದ್ದ. ಅಲೋಕ್ ಅನ್ನೋ ಹೆಸರೇ ಸಾಕಿತ್ತು. ಇನ್ವೆಸ್ಟರ್ಸ್ಗಳು ಕಣ್ಣು ಮುಚ್ಚಿ ಇನ್ವೆಸ್ಟ್ ಮಾಡೋಕೆ ಒಪ್ಕೋತಾ ಇದ್ರು. ಹಾಗಾಗಿ ಫೋನ್ ಕಾಲಿನ ಮುಖಾಂತರ ಐದು ಜನ ಇನ್ವೆಸ್ಟರ್ಸ್ನ ಓಕೆ ಮಾಡಿದ್ದ. ನೇರವಾಗಿ ಭೇಟಿ ಮಾಡೋಕೆ ಇನ್ನೂ ಐದು ಜನ ಇನ್ವೆಸ್ಟರ್ಸ್ ಅಪಾಯಿಂಟ್ ಪಡ್ಕೊಂಡಿದ್ದ. ಅಪಾಯಿಂಟ್ಮೆಂಟ್ ತಗೊಂಡೋರು ಭೇಟಿ ಮಾಡೋದಾಗಿ ತಿಳಿಸಿದ್ದ. ತನ್ನ ಕೆಲಸ ಇಷ್ಟು ಸುಲಭವಾಗಿ ಆಗುತ್ತೆ ಅಂತ ಅವನು ಕನಸಿನಲ್ಲಿ ಕೂಡ ಊಹಿಸಿರಲಿಲ್ಲ.
ಅಥರ್ವನಿಗೆ ಕಾಲ್ ಮಾಡ್ದೋನು, ಅಥರ್ವ, ಆ ಶಾಪಿನ ಕೀ ನಂಗೆ ಕೊಟ್ಟರೆ ನಾನು ನಾಳೆಯಿಂದ ಇಂಟೀರಿಯರ್ಸ್ ಮಾಡಿಸೋಕೆ ಶುರು ಮಾಡ್ತೀನಿ ಅಂತ ಅಂದಾಗ ಧಾರಾಳವಾಗಿ ತಗೊಂಡು ಹೋಗು ಅಂತ ಹೇಳ್ದ ಅಥರ್ವ. ಅದರಂತೆಯೇ ತನಗೆ ಗೊತ್ತಿರುವ ಲಾಯರ್ ಹತ್ತಿರ ಮಳಿಗೆಯ ರೆಂಟಲ್ ಅಗ್ರಿಮೆಂಟ್ ಮಾಡೋಕೆ ತಿಳಿಸ್ಕೊಂಡ. ಸುಮಾ ಅವರು ಈಗಲಾದರೂ ತನ್ನ ಬುದ್ಧಿಯನ್ನು ಬಿಟ್ಟು ತಿದ್ಕೊಂಡು ಆರುಷಿಯನ್ನು ಸೊಸೆ ಅಂತ ಒಪ್ಕೋತಾರಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಹೊಸ ಕತೆ ಪ್ರೋಮೋ ಹೇಗಿದೆ ಅಂತ ಮರೀದೆ ಕಮೆಂಟ್ ಮಾಡಿ.